ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದ್ವಿತೀಯ ಸ್ಕಂದದಲ್ಲಿ ಶ್ರೀಮದ್ಭಾಗವತದ ಹತ್ತು ಲಕ್ಷಣಗಳು ಎಂಬ ಹತ್ತನೆಯ ಹಾಗೂ ಕೊನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಅತ್ರ ಸರ್ಗೋ ವಿಸರ್ಗಶ್ಚ ಸ್ಥಾನಂ ಪೋಷಣ ಮೂತಯಃ ಮನ್ವಂತರೇಶಾನುಕಥಾ ನಿರೋಧೋ ಮುಕ್ತಿರಾಶ್ರಯ. ರಾಜೇಂದ್ರನೇ, ಈ ಶ್ರೀಮದ್ ಭಾಗವತದಲ್ಲಿ ಸರ್ಗ, ವಿಸರ್ಗ, ಸ್ಥಾನ, ಪೋಷಣ, ಊತಿ, ಮನ್ವಂತರ, ಈಶಾನು ಕಥೆ, ನಿರೋಧ, ಮುಕ್ತಿ ಮತ್ತು ಆಶ್ರಯ ಎಂಬ ಈ ಹತ್ತು ವಿಷಯಗಳ ವರ್ಣನೆಗಿದೆ. ಇದರಲ್ಲಿ ಹತ್ತನೆಯದಾದ ಯಾವ ಆಶ್ರಯ ತತ್ವವುಂಟೋ ಅದನ್ನು ಪಡೆಯುವುದಕ್ಕಾಗಿಯೇ ಉಳಿದ ಒಂಬತ್ತು ತತ್ವಗಳ ಸ್ವರೂಪವನ್ನು ಶ್ರುತಿಯಿಂದಲೂ ತಾತ್ಪರ್ಯದಿಂದಲೂ ಅವೆರಡಕ್ಕೂ ಅನುಕೂಲವಾಗಿರುವ ಅನುಭವದಿಂದಲೂ ಮಹಾತ್ಮರು ವರ್ಣನೆ ಮಾಡಿದ್ದಾರೆ. ಇವುಗಳಲ್ಲಿ ಗುಣಗಳ ಕ್ಷೋಭೆಯಿಂದ ರೂಪಾಂತರ ಹೊಂದಿದ ಆಕಾಶಾದಿ ಪಂಚಮಹಾಭೂತಗಳು, ಶಬ್ದವೇ ಮುಂತಾದ ಪಂಚ ತನ್ಮಾತ್ರೆಗಳು, ಇಂದ್ರಿಯಗಳು, ಅಹಂಕಾರ ಮತ್ತು ಮಹತ್ತತ್ವ ಇವುಗಳ ಯಾವ ಉತ್ಪತ್ತಿಯುಂಟೋ ಅದನ್ನು ಸರ್ಗ ಎಂದು ಕರೆಯುತ್ತಾರೆ. ಆ ಬ್ರಹ್ಮದೇವರು ನಿರ್ಮಿಸಿದ ಚರಾಚರಗಳ ಸೃಷ್ಟಿಗೆ ವಿಸರ್ಗ ಎಂದು ಹೆಸರು. ವಿರಾಟ್ ಪುರುಷನಿಂದ ಉತ್ಪನ್ನವಾದ ಸೃಷ್ಟಿಯನ್ನು ವೈಕುಂಠಪತಿಯಾದ ಮಹಾವಿಷ್ಣುವು ಒಂದು ಮರ್ಯಾದೆಯಲ್ಲಿ ಕಾಪಾಡುವುದೇ ಸ್ಥಾನ ಎನಿಸುವುದು. ಭಗವಂತನು ಭಕ್ತರನ್ನು ಅನುಗ್ರಹಿಸುವುದನ್ನು ಪೋಷಣ ಎನ್ನುತ್ತಾರೆ. ಮನ್ವಂತರಾಧಿಪತಿಗಳ ಶುದ್ಧ ಧರ್ಮಮಯವಾದ ಚರಿತ್ರೆಯು ಮನ್ವಂತರ ಎನಿಸುತ್ತದೆ. ಜೀವಗಳನ್ನು ಕರ್ಮಗಳ ಮೂಲಕ ಬಂಧನಕ್ಕೆ ಸಿಕ್ಕಿಸುವ ಕರ್ಮವಾಸನೆಗಳಿಗೆ ಊತಿ ಎಂದು ಹೆಸರು. ಬಗೆ ಬಗೆಯ ಉಪಾಖ್ಯಾನಗಳಿಂದ ಕೂಡಿದ ಶ್ರೀ ಭಗವಂತನ ಅವತಾರ ಕಥೆಗಳನ್ನು ಮತ್ತು ಆತನ ಭಕ್ತರ ಚರಿತ್ರೆಗಳನ್ನು ಈಶಾನು ಕಥೆಯೆಂದು ಕರೆಯುತ್ತಾರೆ. ಭಗವಂತನು ಯೋಗನಿದ್ರೆಯನ್ನು ಮಾಡುತ್ತಿರುವಾಗ ಜೀವನು ತನ್ನ ಉಪಾಧಿಗಳೊಡನೆ ಆತನಲ್ಲಿ ಲಯವನ್ನು ಪಡೆಯುವುದೇ ನಿರೋಧ ಎನಿಸುತ್ತದೆ. ಜೀವನು ರೂಪಾಂತರವನ್ನು ಬಿಟ್ಟು ಸ್ವಸ್ವರೂಪದಲ್ಲಿ ನೆಲೆಗೊಳ್ಳುವುದನ್ನು ಮುಕ್ತಿ ಎನ್ನುತ್ತಾರೆ. ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಗಳು ಯಾವ ತತ್ವದಿಂದ ಹೊರಹೊಮ್ಮುತ್ತವೆಯೋ ಆ ಪರಬ್ರಹ್ಮವೇ ಆಶ್ರಯ ಎನಿಸುತ್ತದೆ. ಅದನ್ನೇ ಪರಮಾತ್ಮನೆಂದು ಶಾಸ್ತ್ರಗಳು ಕರೆಯುತ್ತವೆ. ಕಣ್ಣು ಮುಂತಾದ ಇಂದ್ರಿಯಗಳಿಗೆ ಅಭಿಮಾನಿಯಾಗಿ ಅವುಗಳಿಂದ ನೋಡುವ ಜೀವನೇ ಆಧ್ಯಾತ್ಮಿಕ ಪುರುಷನು. ಆ ಇಂದ್ರಿಯದಲ್ಲಿ ನೆಲೆಸಿರುವ ಸೂರ್ಯನೇ ಮುಂತ ಸೂರ್ಯನೇ ಮುಂತಾದ ಅಧಿಷ್ಠಾತೃ ದೇವತೆಗಳು ಆದಿದೈವಿಕ ಎನಿಸುತ್ತಾರೆ. ಇವೆರಡಕ್ಕೂ ಆಶ್ರಯವಾದ ಕಣ್ಣಿನ ಗೋಳಕ ಮುಂತಾದವುಗಳಿಂದ ಕೂಡಿ ಜೀವನಿಗೆ ಉಪಾಧಿಯಾಗಿರುವ ದೃಶ್ಯ ಶರೀರವೇ ಆಧಿಭೌತಿಕ ಎಂದೆನಿಸುತ್ತದೆ. ಇವು ಮೂರು ಒಂದನ್ನೊಂದು ಆಶ್ರಯಿಸಿರುವುದರಿಂದ ಇವು ಯಾವುವೂ ಸರ್ವಾಶ್ರಯವಲ್ಲ. ಈ ಮೂರನ್ನು ತಿಳಿಯುವ ಪರಮಾತ್ಮನೇ ಸರ್ವಾಶ್ರಯನು. ತನಗೆ ತಾನೇ ಆಶ್ರಯನಾಗಿ ಉಳಿದ ಎಲ್ಲಕ್ಕೂ ಆಶ್ರಯವಾಗಿರುವ ಆಶ್ರಯ ಆತನೇ. ಸರ್ವಾಶ್ರಯನಾಗಿರುವ ಆ ಪರಮಾತ್ಮನ ಸ್ವರೂಪವನ್ನು ತಿಳಿಯುವುದಕ್ಕಾಗಿ ಉಳಿದ ಸರ್ಗವೇ ಮುಂತಾದ ಒಂಬತ್ತು ಲಕ್ಷಣಗಳನ್ನು ಹೇಳಿದೆ.
ವಿರಾಟ್ ಪುರುಷನಿಂದ ಈ ಜಗತ್ತು ಹೇಗೆ ಉಂಟಾಯಿತು ಎಂದು ಕೇಳಿದೆಯಲ್ಲವೇ? ಅದಕ್ಕೆ ಉತ್ತರವನ್ನು ಹೇಳುವೆನು ಕೇಳು. ಸೃಷ್ಟಿಯ ಪ್ರಾರಂಭದಲ್ಲಿ ಭಗವಂತನು ತಾನು ಸೃಷ್ಟಿಸಿದ ಅಂಡವನ್ನು ಭೇದಿಸಿಕೊಂಡು ಹೊರಗೆ ಬಂದು ತಾನು ನೆಲೆಸುವುದಕ್ಕೆ ಸ್ಥಾನ ಯಾವುದು ಎಂಬುದನ್ನು ಹುಡುಕತೊಡಗಿದನು. ಅದಕ್ಕಾಗಿ ಶುದ್ಧ ಸಂಕಲ್ಪನಾದ ಆ ಪುರುಷನು ಪರಿಶುದ್ಧವಾದ ಜಲವನ್ನು ಸೃಷ್ಟಿಸಿದನು. ವಿರಾಟ್ ಪುರುಷ ರೂಪನಾದ ನರನಿಂದ ಉತ್ಪನ್ನವಾದ್ದರಿಂದ ಜಲಕ್ಕೆ ನಾರ ಎಂದು ಹೆಸರಾಯಿತು. ತಾನು ನಿರ್ಮಿಸಿದ ಆ ನಾರವನ್ನು ನೆಲೆಯ ನೆಲೆಯ ಜಾಗವನ್ನಾಗಿ ಮಾಡಿಕೊಂಡನು. ಅದರಲ್ಲಿ ಆತನು ಸಾವಿರಾರು ವರ್ಷಗಳವರೆಗೂ ಪವಡಿಸಿದ್ದರಿಂದ ಆತನು ನಾರಾಯಣ ಎನಿಸಿದನು. ಭಗವಂತನಾದ ಆ ನಾರಾಯಣನ ಅನುಗ್ರಹದಿಂದಲೇ ದ್ರವ್ಯ, ಕರ್ಮ, ಕಾಲ, ಸ್ವಭಾವ ಮತ್ತು ಜೀವ ಮುಂತಾದವುಗಳು ತಮ್ಮ ತಮ್ಮ ಕಾರ್ಯಗಳನ್ನು ನಡೆಸುತ್ತಿವೆ. ಆತನು ಉಪೇಕ್ಷೆ ಮಾಡಿದರೆ ಅವುಗಳಿಗೆ ಅಸ್ತಿತ್ವವೇ ಇಲ್ಲ. ಮಹತ್ತಿನಿಂದ ಪೃಥ್ವಿಯವರೆಗಿನ ದ್ರವ್ಯಗಳು, ಜ ಪ್ರಾಣಿಗಳ ಜನ್ಮಾದಿಗಳಿಗೆ ಕಾರಣವಾದ ಕರ್ಮ, ಸತ್ವಾದಿ ಗುಣಗಳ ಬದಲಾವಣೆಗೆ ಕಾರಣವಾದ ಕರ್ಮ, ಪ್ರಕೃತಿಯ ಪರಿಣಾಮ ಹೊಂದುವಿಕೆಯೇ ಮುಂತಾದ ಸ್ವಭಾವ, ದುಃಖ, ಸುಖ ದುಃಖಾದಿಗಳನ್ನು ಅನುಭವಿಸುವ ಜೀವ, ಇವೆಲ್ಲದರ ಅಸ್ತಿತ್ವವು ಆ ನಾರಾಯಣನಿಂದಲೇ. ಹೀಗೆ ಸರ್ವಾಶ್ರಯನಾದ ಆ ನಾರಾಯಣನು ಯೋಗ ನಿದ್ರೆಯಿಂದ ಎಚ್ಚೆತ್ತು ತಾನು ಬಹುವಾಗಬೇಕು ಎಂದು ಸಂಕಲ್ಪ ಮಾಡಿದನು. ಆಗ ತನ್ನ ಮಾಯೆಯಿಂದ ಅಖಿಲ ಬ್ರಹ್ಮಾಂಡದ ಬೀಜ ಸ್ವರೂಪವಾದ ತನ್ನ ಸುವರ್ಣಮಯವಾದ ವೀರ್ಯವನ್ನು ಆಧಿದೈವ, ಅಧ್ಯಾತ್ಮ ಮತ್ತು ಆಧಿಭೂತ ಎಂದು ಮೂರು ಭಾಗಗಳನ್ನಾಗಿ ವಿಭಾಗಿಸಿದನು. ಅವುಗಳಲ್ಲಿ ದಿಕ್ಕು ಮುಂತಾದ ಅಭಿಮಾನಿ ದೇವತೆಗಳಿಂದ ಕೂಡಿದ ಹನ್ನೊಂದು ಇಂದ್ರಿಯಗಳು ಅಧಿದೇವವೆಂದು, ಜೀವನು ಅಧ್ಯಾತ್ಮನೆಂದು, ಪೃಥಿವಿಯೇ ಮುಂತಾದವುಗಳಲ್ಲಿರುವ ಗಂಧವೇ ಮುಂತಾದ ಗುಣಗಳು ಅಧಿಭೂತವೆಂದು ಕರೆಯಲ್ಪಡುವವು. ವಿರಾಟ್ ಪುರುಷನ ಒಂದೇ ವೀರ್ಯವೇ ಹೇಗೆ ಮೂರು ಭಾಗಗಳಾಗಿ ವಿಭಜಿಸಲ್ಪಟ್ಟಿತು ಎಂಬುದನ್ನು ಹೇಳುತ್ತೇನೆ ಕೇಳು. ಆ ವಿರಾಟ್ ಪುರುಷನು ಕ್ರಿಯಾಶಕ್ತಿಯಿಂದ ದೇಹವನ್ನು ಅಲ್ಲಾಡಿಸಿದಾಗ ಆ ದೇಹದಲ್ಲಿದ್ದ ಆಕಾಶದಿಂದ ಇಂದ್ರಿಯ ಶಕ್ತಿ, ಮನಃಶಕ್ತಿ ಮತ್ತು ಶರೀರ ಶಕ್ತಿಗಳು ಉಂಟಾದವು. ಅವುಗಳಿಂದ ಅವೆಲ್ಲದರ ಪ್ರಭುವಾದ ಸೂತ್ರಾತ್ಮಕನಾದ ಮಹಾಪ್ರಾಣನು ಹುಟ್ಟಿದನು. ಅನುಪ್ರಾಣಂತಿ ಯಂ ಪ್ರಾಣ ಪ್ರಾಣಂತಂ ಸರ್ವಜಂತುಷು ಅಪಾನಂತಮಪಾನಂತಿ ನರದೇವ ಮಿವಾನುಗಾಹ. ಸೇವಕರು ತಮ್ಮ ಪ್ರಭುವಿನ ಹಿಂದೆ ಮುಂದೆ ನಡೆಯುವಂತೆ ಶರೀರದಲ್ಲಿ ಎಲ್ಲ ಇಂದ್ರಿಯಗಳು ಪ್ರಾಣದ ಹಿಂದೆ ಮುಂದೆ ನಡೆಯುತ್ತವೆ. ಪ್ರಾಣವು ಪ್ರಾಣಿಸಿದರೆ, ಬಲಯುಕ್ತವಾಗಿದ್ದರೆ ಇಂದ್ರಿಯಗಳಿಗೆ ಬಲ, ಅದು ಅಪಾನಿಸಿದರೆ ಅಂದರೆ ಬಲಹೀನವಾದರೆ ಇಂದ್ರಿಯಗಳು ಬಲಹೀನವಾಗಿ ಬಿಡುತ್ತವೆ. ಎಲ್ಲ ಇಂದ್ರಿಯಗಳು ಪ್ರಾಣದ ವ್ಯಾಪಾರವನ್ನು ಅನುಸರಿಸಿ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡುವವು. ಪ್ರಾಣದ ವ್ಯಾಪಾರವು ನಿಂತಿತೆಂದರೆ ಇಂದ್ರಿಯ ವ್ಯಾಪಾರಗಳು ನಿಂತು ಹೋಗುವವು. ಪ್ರಾಣವಾಯುವು ವೇಗ ವೇಗವಾಗಿ ಕೆಲಸ ಮಾಡತೊಡಗಿದಾಗ ವಿರಾಟ್ ಪುರುಷನಿಗೆ ಹಸಿವು ಬಾಯಾರಿಕೆಗಳು ಉಂಟಾದವು. ಅವುಗಳನ್ನು ಶಮನಗೊಳಿಸಲು ಆಹಾರ ಪಾನೀಯಗಳನ್ನು ಸೇವಿಸಬೇಕೆಂಬ ಆಸೆ ಅವನಿಗೆ ಉಂಟಾಗಲು ಒಡನೆಯೇ ಅವನ ದೇಹದಲ್ಲಿ ಎಲ್ಲಕ್ಕಿಂತಲೂ ಮೊದಲು ಬಾಯಿ ಪ್ರಕಟವಾಯಿತು. ಅದರಿಂದ ಅಣ್ಣಾಲಿಗೆಯು ಅಂದರೆ ದವಡೆಯು ನಂತರ ರಸಗಳನ್ನು ಗ್ರಹಿಸುವ ಇಂದ್ರಿಯವಾದ ನಾಲಿಗೆಯು ಕಾಣಿಸಿಕೊಂಡವು. ಬಳಿಕ ಉಪ್ಪು, ಹುಳಿ ಮುಂತಾದ ಬಗೆ ಬಗೆಯ ರಸಗಳು, ರಸಾಭಿಮಾನಿಯಾದ ವರುಣದೇವರು ಉಂಟಾದರು. ಆ ಪುರುಷನಿಗೆ ಮಾತನಾಡಬೇಕೆಂಬ ಇಚ್ಛೆಯುಂಟಾಗಲು ಆಗ ವಾಗೇಂದ್ರಿಯವು, ಅದರ ಅಧಿಷ್ಠಾತ್ರ ದೇವತೆಯಾದ ಅಗ್ನಿಯು ಮತ್ತು ಅವುಗಳ ವಿಷಯವಾದ ಮಾತು ಎಂಬ ವ್ಯಾಪಾರವು ಉಂಟಾದವು. ಇದಾದ ಬಳಿಕ ಬಹಳ ದಿವಸಗಳವರೆಗೆ ಜಲದಲ್ಲಿಯೇ ಆತನು ತನ್ನನ್ನು ತಡೆದುಕೊಂಡಿದ್ದನು. ಆಗ ಶ್ವಾಸದ ವೇಗದಿಂದ ಅದರ ಓಡಾಟದ ಮಾರ್ಗವಾಗಿ ಮೂಗಿನ ಹೊಳ್ಳೆಗಳು ಉಂಟಾದವು. ಅವುಗಳ ಮೂಲಕ ವಾಸನೆ ನೋಡುವ ಆಸೆಯು ಆತನಿಗೆ ಉಂಟಾಗಲು ಅಲ್ಲಿ ಘ್ರಾಣೇಂದ್ರಿಯವೋ ಅದಕ್ಕೆ ಅಭಿಮಾನಿಯಾದ ವಾಯುದೇವರು ಗಂಧವೆಂಬ ವಿಷಯವೂ ಉಂಟಾದವು. ಮೊದಲು ಆತನ ದೇಹದಲ್ಲಿ ಪ್ರಕಾಶವೆಂಬುದು ಇರಲಿಲ್ಲ. ಆಗ ಆತನಿಗೆ ನೋಡಬೇಕೆಂಬ ಅಭಿಲಾಷೆಯುಂಟಾದಾಗ ಕಣ್ಣು ಗುಡ್ಡಗಳು ಹುಟ್ಟಿದವು. ಅದರಲ್ಲಿ ನೋಡುವ ಇಂದ್ರಿಯವು ಅದರ ಅಭಿಮಾನಿ ದೇವತೆಯಾದ ಸೂರ್ಯನು ಹುಟ್ಟಿದರು. ಅನಂತರ ದೇವರು ವೇದರೂಪವಾದ ಋಷಿಗಳು ವೇದರೂಪರಾದ ಋಷಿಗಳು ಆತನನ್ನು ಸ್ತೋತ್ರಗಳಿಂದ ಎಚ್ಚರಿಸತೊಡಗಿದರು. ಆಗ ಆತನಿಗೆ ಕೇಳಬೇಕೆಂಬ ಅಭಿಲಾಷೆಯುಂಟಾಗಲು ಒಡನೆಯೇ ಕಿವಿಗಳು, ಅವುಗಳ ಅಧಿಷ್ಠಾತ್ರ ದೇವತೆಗಳಾದ ದಿಕ್ಕುಗಳು, ಶ್ರವಣೇಂದ್ರಿಯವು ಪ್ರಕಟವಾದವು ಮತ್ತು ಅವುಗಳಿಗೆ ಅಧೀನವಾದ ಶಬ್ದವೆಂಬ ವಿಷಯವೂ ಉಂಟಾಯಿತು. ಬಳಿಕ ಆತನಿಗೆ ಪದಾರ್ಥಗಳಲ್ಲಿರುವ ಮೃದುತ್ವ, ಕಾಠಿಣ್ಯ, ಲಘುತ್ವ, ಗುರುತ್ವ, ಉಷ್ಣತ್ವ ಮತ್ತು ಶೈತ್ಯ ಇವುಗಳನ್ನು ತಿಳಿಯಬೇಕೆಂಬ ಅಭಿಲಾಷೆಯುಂಟಾಯಿತು. ಆಗ ಆ ವಿರಾಟ್ ಪುರುಷನಿಗೆ ದೇಹದಲ್ಲಿ ಚರ್ಮವು ಕಾಣಿಸಿತು. ಆ ಚರ್ಮದಲ್ಲಿ ರೋಮಗಳು ಮತ್ತು ಅದರ ಒಳಗೂ ಹೊರಗೂ ವ್ಯಾಪಿಸಿರುವ ವಾಯುದೇವರು ಪ್ರಕಟಗೊಂಡರು. ಸ್ಪರ್ಶವನ್ನು ಗ್ರಹಿಸುವ ತ್ವಕ್ ಎಂಬ ಇಂದ್ರಿಯವು ಜೊತೆ ಜೊತೆಯಲ್ಲೇ ಶರೀರದಲ್ಲಿ ಎಲ್ಲ ಕಡೆಗಳಲ್ಲೂ ಬಂದು ಸುತ್ತಿಕೊಂಡಿತು. ಅನಂತರ ಅದಕ್ಕೆ ಸ್ಪರ್ಶದ ಅನುಭವವಾಗತೊಡಗಿತು. ಆಗ ಆ ಪುರುಷನಿಗೆ ನಾನಾ ಕರ್ಮಗಳನ್ನು ಮಾಡಬೇಕೆಂಬ ಅಭಿಲಾಷೆಯುಂಟಾಯಿತು. ಆಗ ಆತನ ದೇಹದಲ್ಲಿ ಕೈಗಳು ಪ್ರಕಟಗೊಂಡವು. ಆ ಕೈಗಳಲ್ಲಿ ಪದಾರ್ಥಗಳನ್ನು ಗ್ರಹಣ ಮಾಡುವ ಶಕ್ತಿಯಾದ ಹಸ್ತೇಂದ್ರಿಯವು ಅದರ ಅಭಿಮಾನಿ ದೇವತೆಯಾದ ಇಂದ್ರನು ಪ್ರಕಟವಾದರು. ಆ ಇಬ್ಬರ ಆಶ್ರಯದಿಂದ ಆಗುವ ತೆಗೆದುಕೊಳ್ಳುವಿಕೆ ಮತ್ತು ಹಿಡಿದುಕೊಳ್ಳುವಿಕೆ ಎಂಬ ಕಾರ್ಯವು ಪ್ರಕಟವಾಯಿತು. ಆತನಿಗೆ ನಡೆಯಬೇಕು ಎಂಬ ಇಚ್ಛೆಯುಂಟಾದಾಗ ಆತನ ಶರೀರದಲ್ಲಿ ಕಾಲುಗಳು ಪ್ರಕಟಗೊಂಡವು. ಅವುಗಳ ಜೊತೆಯಲ್ಲೇ ಪಾದಾಭಿಮಾನಿಯಾದ ಯಜ್ಞ ಪುರುಷನಾದ ಸ್ವಾಮಿಯಾದ ಉಪೇಂದ್ರನು ಕಾಣಿಸಿಕೊಂಡನು. ಕಾಲು ಎಂಬುದು ಇಂದ್ರಿಯ ಸ್ಥಾನ, ಇಂದ್ರಿಯದ ಅಭಿಮಾನಿಯು ಸ್ವಾಮಿಯಾದ ಉಪೇಂದ್ರನು. ನಡಿಗೆಯ ಸಾಮರ್ಥ್ಯವು ಇಂದ್ರಿಯ, ಆ ಇಂದ್ರಿಯದ ವಿಷಯವು ನಡಿಗೆ. ಚರಣೇಂದ್ರಿಯದಲ್ಲಿ ಆ ನಡಿಗೆ ಎಂಬ ಕರ್ಮವು ಪ್ರಕಟಗೊಂಡಾಗ ಪುರುಷನು ಯಜ್ಞ ಸಾಮಗ್ರಿಗಳನ್ನು ಸಂಗ್ರಹಿಸತೊಡಗಿದನು. ಅನಂತರ ಆ ವಿರಾಟ್ ಪುರುಷನಿಗೆ ಸಂತತಿಯನ್ನು ಪಡೆಯಬೇಕು, ರತಿ ಸುಖವನ್ನು ಅನುಭವಿಸಬೇಕು, ಸಂತಾನದ ಮೂಲಕ ಅಮೃತನಾಗಬೇಕು, ಸಂತತಿಯಿಂದ ಉಂಟಾಗುವ ಸ್ವರ್ಗಾದಿ ಭೋಗಗಳನ್ನು ಅನುಭವಿಸಬೇಕು ಎಂಬ ಅಭಿಲಾಷೆಯುಂಟಾಗಲು ಆತನ ಶರೀರದಲ್ಲಿ ಶಿಷ್ಣವೆಂಬ ಇಂದ್ರಿಯ ಸ್ಥಾನವು ಉತ್ಪನ್ನವಾಗಿತು. ಉಪಸ್ಥೇಂದ್ರಿಯವು ಅದರ ಅಭಿಮಾನಿ ದೇವತೆಯಾದ ಪ್ರಜಾಪತಿಯು ಇವೆರಡನ್ನು ಆಶ್ರಯಿಸಿರುವ ಕಾಮ ಸುಖವು ಉಂಟಾದವು. ಆತನಿಗೆ ಮಲವಿಸರ್ಜನೆ ಮಾಡುವ ಬಯಕೆ ಉಂಟಾದಾಗ ಗುದದ್ವಾರವು ಪ್ರಕಟವಾಯಿತು. ಪಾಯುವೆಂಬ ಇಂದ್ರಿಯವು ಮಿತ್ರ ದೇವತೆಯು ಉತ್ಪನ್ನರಾದರು.
ಇವರಿಗೆ ಅಧೀನವಾಗಿ ಮಲವಿಸರ್ಜನೆ ಎಂಬ ವಿಷಯ ಉಂಟಾಯಿತು. ಅನಂತರ ಆ ವಿರಾಟನಿಗೆ ಒಂದು ದೇವ ಒಂದು ದೇಹದಿಂದ ಮತ್ತೊಂದು ದೇಹಕ್ಕೆ ಹೋಗಬೇಕೆಂಬ ಅಭಿಲಾಷೆಯುಂಟಾಗಲು ಆಗ ಹೊಕ್ಕುಳಿನ ದ್ವಾರವು ಪ್ರಕಟವಾಯಿತು. ಅದರಿಂದ ಅಪಾನವು ಮೃತ್ಯು ದೇವತೆಯು ಪ್ರಕಟಗೊಂಡರು. ಅವರಿಬ್ಬರ ಆಸರೆಯಿಂದಲೇ ಪ್ರಾಣಾಪಾನಗಳ ಅಗಲಿಕೆ ಅಂದರೆ ಮೃತ್ಯುವು ಉಂಟಾಗುವುದು. ಆ ವಿರಾಜನಿಗೆ ಅನ್ನ ಪಾನೀಯಗಳನ್ನು ಸ್ವೀಕರಿಸುವ ಇಚ್ಛೆಯುಂಟಾಗಲು ಹೊಟ್ಟೆ ಎಂಬ ಇಂದ್ರಿಯ ಸ್ಥಾನವು, ಕರುಳು ನರಗಳೆಂಬ ಇಂದ್ರಿಯ ಸ್ಥಾನಗಳು ಉಂಟಾದವು. ಜೊತೆಯಲ್ಲಿ ಹೊಟ್ಟೆಯ ಅಭಿಮಾನಿ ದೇವತೆಯಾದ ಸಮುದ್ರವು, ನಾಡಿಗಳ ಅಭಿಮಾನಿ ದೇವತೆಗಳಾದ ನದಿಗಳು, ಅವುಗಳಿಗೆ ಅಧೀನವಾದ ತೃಪ್ತಿ ಮತ್ತು ಶರೀರ ಪುಷ್ಟಿಗಳೆಂಬ ವಿಷಯಗಳು ಉಂಟಾದವು. ಬಳಿಕ ಆ ವಿರಾಟ್ ಪುರುಷನು ತನ್ನ ಮಾಯಾಶಕ್ತಿಯನ್ನು ಕುರಿತು ವಿಚಾರ ಮಾಡಲು ಬಯಸಿದಾಗ ಹೃದಯವೆಂಬ ಇಂದ್ರಿಯ ಸ್ಥಾನ ಉಂಟಾಯಿತು. ಮನಸ್ ಮನಸ್ಸೆಂಬ ಇಂದ್ರಿಯವು ಅದರ ದೇವತೆಯಾದ ಚಂದ್ರನು ಮತ್ತು ವಿಷಯ ಕಾಮನೆ ಸಂಕಲ್ಪಗಳೆಂಬ ವಿಷಯಗಳು ಉತ್ಪನ್ನವಾದವು. ಹೀಗೆ ಸಮಷ್ಟಿ ರೂಪನಾದ ವಿರಾಟ್ ಪುರುಷನಿಂದ ಆಧ್ಯಾತ್ಮಿಕ, ಅಧಿದೈವಿಕ, ಅಧಿಭೌತಿಕಗಳೆಂಬ ಭೇದಾನುಸಾರವ ಭೇದಾನುಸಾರ ವ್ಯಷ್ಟಿ ರೂಪವಾಗಿ ಅವಯವಗಳು ಉಂಟಾದವು. ಇನ್ನು ಅವುಗಳ ಅಂಶಗಳ ಉತ್ಪತ್ತಿಯನ್ನು ಹೇಳುವೆನು ಕೇಳು. ಆ ವಿರಾಜನ ದೇಹದಲ್ಲಿ ಪೃಥಿವಿ, ಜಲ ಮತ್ತು ತೇಜಸ್ಸುಗಳಿಂದ ತ್ವಕ್ಕು, ಚರ್ಮ, ಮಾಂಸ, ರಕ್ತ, ಮೇಧಸ್ಸು, ಮಜ್ಜೆ ಮತ್ತು ಅಸ್ಥಿಗಳೆಂಬ ಏಳು ಧಾತುಗಳು ಪ್ರಕಟಗೊಂಡವು. ಹಾಗೆಯೇ ಆಕಾಶ, ಜಲ, ವಾಯುಗಳಿಂದ ಪ್ರಾಣಗಳ ಉತ್ಪತ್ತಿಯೂ ಆಯಿತು. ಕಿವಿಗಳೇ ಮುಂತಾದ ಇಂದ್ರಿಯಗಳು ಶಬ್ದವೇ ಮುಂತಾದ ವಿಷಯಗಳನ್ನು ಗ್ರಹಣ ಮಾಡುವವು. ಈ ವಿಷಯಗಳು ಭೂತಾದಿಯಾದ ಅಹಂಕಾರದಿಂದ ಉತ್ಪನ್ನವಾಗಿವೆ. ಮನಸ್ಸು, ಕಾಮ, ಸಂಕಲ್ಪ ಮುಂತಾದ ಎಲ್ಲ ವಿಕಾರಗಳ ಉತ್ಪತ್ತಿ ಸ್ಥಾನವು ಮತ್ತು ಬುದ್ಧಿಯು ಪದಾರ್ಥಗಳ ಅರಿವನ್ನು ಉಂಟು ಮಾಡುವುದು. ಮನಸ್ಸು ಎಂಬುದು ಕಾಮ, ಸಂಕಲ್ಪ ಮುಂತಾದ ಎಲ್ಲ ವಿಕಾರಗಳ ಉತ್ಪತ್ತಿ ಸ್ಥಾನವು ಮತ್ತು ಬುದ್ಧಿಯು ಪದಾರ್ಥಗಳ ಅರಿವನ್ನು ಉಂಟು ಮಾಡುವುದು. ಹೀಗೆ ಭಗವಂತನ ಸ್ಥೂಲ ರೂಪವನ್ನು ನಿನಗೆ ವರ್ಣನೆ ಮಾಡಿದ್ದೇನೆ. ಇದು ಹೊರಗಡೆಯಿಂದ ಪೃಥಿವಿ, ಜಲ, ತೇಜಸ್ಸು, ವಾಯು, ಆಕಾಶ, ಅಹಂಕಾರ, ಮಹತ್ತತ್ವ ಮತ್ತು ಪ್ರಕೃತಿ ಎಂಬ ಎಂಟು ಆವರಣಗಳಿಂದ ಸುತ್ತುವರಿಯಲ್ಪಟ್ಟಿದೆ. ಈ ಸ್ಥೂಲ ದೇಹಕ್ಕೆ ಪರವಾಗಿರುವುದು ಇದಕ್ಕಿಂತಲೂ ಉತ್ತಮವಾಗಿರುವ ಸೂಕ್ಷ್ಮ ರೂಪ. ಇದು ಅವ್ಯಕ್ತ, ನಿರ್ವಿಶೇಷ, ಆದಿ ಮಧ್ಯಾಂತರಹಿತ ಮತ್ತು ನಿತ್ಯವಾದುದು. ಮಾತು ಮನಸ್ಸುಗಳಿಗೆ ಅಗೋಚರವಾದುದು. ನಾನು ನಿನಗೆ ಈವರೆಗೆ ವರ್ಣಿಸಿದ ಭಗವಂತನ ಸ್ಥೂಲ ಸೂಕ್ಷ್ಮಗಳೆರಡೂ ಮಾಯೆಯಿಂದ ಸೃಷ್ಟಿಸಲ್ಪಟ್ಟವುಗಳು. ವಿದ್ವಾಂಸರಾದವರು ಇವೆರಡನ್ನೂ ಸ್ವೀಕರಿಸುವುದಿಲ್ಲ. ಅಮುನಿ ಭಗವದ್ರೂಪೇ ಮಾಯ ಮಯಾತೆ ಅನುವರ್ಣಿತೆ ಉಭೇ ಅಪಿ ನ ಗೃಹ್ಣಂತಿ ಮಾಯಾ ಸೃಷ್ಟೇ ವಿಪಶ್ಚಿತಃ.
ಸವಾಚ್ಯವಾಚಕತಾಯ ಭಗವಾನ್ ಬ್ರಹ್ಮ ಬ್ರಹ್ಮರೂಪಧೃಕ್ ನಾಮರೂಪ ಕ್ರಿಯಾ ಧತ್ತೆ ಸಕರ್ಮ ಕರ್ಮಕಃ ಪರಃ. ಇನ್ನು ಭಗವಂತನ ಗುಣಕರ್ಮಗಳನ್ನು ಹೇಳುತ್ತೇನೆ ಕೇಳು. ಆ ಭಗವಂತನು ಕರ್ಮರಹಿತನಾಗಿದ್ದರೂ ತನ್ನ ಸಂಕಲ್ಪದಿಂದ ಸೃಷ್ಟಿಯಾದ ಕರ್ಮಗಳನ್ನು ಲೀಲೆಯಿಂದ ಕೈಗೊಂಡು ಬ್ರಹ್ಮರೂಪಿಯಾಗಿ ಜಗತ್ತಿನ ನಾನಾ ರೂಪ ಕ್ರಿಯೆಗಳ ವ್ಯಾಕರಣವನ್ನು ಮಾಡುತ್ತಾನೆ. ವಾಚ್ಯವಾದ ರೂಪಗಳನ್ನು, ವಾಚಕವಾದ ನಾಮಗಳನ್ನು, ಆಯಾ ಕಾರ್ಯಗಳನ್ನು ಸೃಷ್ಟಿಸುತ್ತಾನೆ. ಹೇಗೆಂದರೆ ಮರೀಚಿಯೇ ಮುಂತಾದ ನವಬ್ರಹ್ಮರನ್ನು, ಸ್ವಯಂಭುವ ಸ್ವಯಂಭುವನೇ ಮುಂತಾದ ಚತುರ್ದಶ ಮನುಗಳನ್ನು, ಬ್ರಹ್ಮಾದಿ ದೇವತೆಗಳನ್ನು, ಋಷಿಗಳನ್ನು, ಪಿತೃಗಣಗಳನ್ನು, ಸಿದ್ಧರನ್ನು, ಚಾರಣರನ್ನು, ಭಗಂಧರ್ವರನ್ನು, ವಿದ್ಯಾಧರರನ್ನು, ಅಸುರರನ್ನು, ಯಕ್ಷರನ್ನು, ಕಿನ್ನರರನ್ನು, ಅಪ್ಸರಸ್ಸುಗಳನ್ನು, ನಾಗರನ್ನು, ಸರ್ಪಗಳನ್ನು, ಕಿಂಪುರುಷರನ್ನು, ಉರಗರನ್ನು, ರಾಕ್ಷಸರನ್ನು, ಪಿಶಾಚಗಳನ್ನು, ಪ್ರೇತಗಳನ್ನು, ಭೂತಗಳನ್ನು, ವಿಘ್ನದೇವತೆಗಳನ್ನು, ರುಕ್ಮಾಂಡುವೆ ಮುಂತಾದ ಕೂಷ್ಮಾಂಡ ದೇವತೆಗಳನ್ನು, ಕಾಲಕರ್ಣನೆ ಮುಂತಾದ ಉನ್ಮಾದ ದೇವತೆಗಳನ್ನು, ಭೇತಾಳಗಳನ್ನು, ಯಾತುಧಾನರನ್ನು, ನವಗ್ರಹಗಳನ್ನು, ಪಕ್ಷಿಗಳನ್ನು, ಮೃಗಗಳನ್ನು, ಪಶುಗಳನ್ನು, ವೃಕ್ಷಗಳನ್ನು, ಪರ್ವತಗಳನ್ನು, ತೆವಳುವ ಜಾತಿಯ ಪ್ರಾಣಿಗಳನ್ನು ಮತ್ತು ಸ್ಥಾವರ ಜಂಗಮಗಳೆಂಬ ಇಂದು ಸ್ಥಾವರ ಜಂಗಮಗಳೆಂದು ಈ ಬಗೆಯಾಗಿಯೂ, ಜರಾಯುಜ, ಅಂಡಜ, ಸ್ವೇದಜ, ಉದ್ಭಿಜ್ಜ ಎಂದು ನಾಲ್ಕು ಬಗೆಯಾಗಿಯೂ, ಜಲವಾಸಿಗಳು, ಸ್ಥಳವಾಸಿಗಳು, ಆಕಾಶವಾಸಿಗಳು ಎಂದು ಮೂರು ಬಗೆಯಾಗಿಯೂ ಇರುವ ಎಲ್ಲ ಭೂತಗಳನ್ನು ಆತನು ಸೃಷ್ಟಿಸುತ್ತಾನೆ. ಆ ವಸ್ತುಗಳೆಂಬ ರೂಪಗಳನ್ನು, ಅವುಗಳ ಹೆಸರುಗಳೆಂಬ ನಾಮಗಳನ್ನು, ಅವುಗಳ ಕರ್ಮಗಳನ್ನು ನಿರ್ಮಾಣ ಮಾಡುತ್ತಾನೆ. ಇನ್ನು ಕರ್ಮಗಳ ವಿಷಯ, ಪುಣ್ಯಕರ್ಮ, ಅಪುಣ್ಯಕರ್ಮ ಮತ್ತು ಮಿಶ್ರಕರ್ಮಗಳಿಗೆ ಅನುಗುಣವಾಗಿ ಉತ್ತಮ ಗತಿ, ಅಧಮಗತಿ ಮತ್ತು ಮಧ್ಯಮವಾದ ಮಿಶ್ರಗತಿ ಎಂಬ ಮೂರು ಬಗೆ ಮೂರು ಬಗೆಯ ಗತಿಗಳುಂಟು. ಅವುಗಳಲ್ಲಿ ಸತ್ವಗುಣವು ಪ್ರಧಾನವಾಗಿದ್ದರೆ ದೇವತಾ ಯೋನಿಯು, ರಜೋಗುಣವು ಪ್ರಧಾನವಾಗಿದ್ದರೆ ಮನುಷ್ಯ ಯೋನಿಯು, ತಮೋಗುಣವು ಪ್ರಧಾನವಾಗಿದ್ದರೆ ನಾರಕೀಯ ಯೋನಿಯು ಉಂಟಾಗುತ್ತದೆ. ಸ್ವಭಾವಗಳ ವ್ಯತ್ಯಾಸದಿಂದ ಪ್ರತಿಯೊಂದರಲ್ಲಿಯೂ ಮೂರು ಮೂರು ಭೇದಗಳುಂಟು. ಒಂದು ಗುಣವು ಉಳಿದ ಎರಡು ಗುಣಗಳಿಂದ ಆಕ್ರಮಿಸಲ್ಪಟ್ಟಾಗ ಹೀಗೆ ಪ್ರತಿಯೊಂದು ಗತಿಯಲ್ಲೂ ಮೂರು ಮೂರು ಭೇದಗಳು ಆಗುವವು. ಹೀಗೆ ಅವುಗಳನ್ನು ಸೃಷ್ಟಿ ಮಾಡಿದ ಭಗವಂತನೇ ಧರ್ಮಮಯವಾದ ವಿಷ್ಣುರೂಪವನ್ನು ಕೈಗೊಂಡು ದೇವತೆ, ಮನುಷ್ಯ, ಪಶು, ಪಕ್ಷಿ ಮುಂತಾದ ನಾನಾ ರೂಪಗಳಲ್ಲಿ ಅವತಾರ ಮಾಡಿ ವಿಶ್ವದ ಪಾಲನೆ ಪೋಷಣೆಗಳನ್ನು ಮಾಡುತ್ತಾನೆ. ಹೀಗೆ ಹಾಗೆಯೇ ಪ್ರಳಯ ಸಮಯವು ಬಂದಾಗ ಕಾಲಾಗ್ನಿ ರುದ್ರ ಸ್ವರೂಪಗಳನ್ನು ಸ್ವೀಕರಿಸಿ ವಾಯುವು ಮೇಘಮಾಲೆಯನ್ನು ತನ್ನಲ್ಲಿ ಲಯಗೊಳಿಸಿಕೊಳ್ಳುವಂತೆ ತಾನು ಸೃಷ್ಟಿಸಿದ ಈ ವಿಶ್ವವನ್ನು ತನ್ನಲ್ಲಿ ಉಪಸಂಹಾರ ಮಾಡಿಕೊಂಡು ಬಿಡುತ್ತಾನೆ. ಭಗವಂತನಲ್ಲಿ ಅತ್ಯಂತ ನಿಷ್ಠೆಯುಳ್ಳ ಭಾಗವತೋತ್ತಮರು ಭಗವಂತನನ್ನು ಈ ಪ್ರಕಾರದಲ್ಲಿ ವರ್ಣಿಸಿದ್ದಾರೆ. ಆದರೆ ತತ್ವಜ್ಞಾನಿಗಳು ಇಷ್ಟು ಪ್ರಕಾರದಿಂದಲೇ ಆತನನ್ನು ಸಂದರ್ಶಿಸುವುದಿಲ್ಲ. ವರ್ಣನಾತೀತವಾದ ರೀತಿಯಲ್ಲಿ ಅವರು ಆತನನ್ನು ಸಂದರ್ಶಿಸುತ್ತಾರೆ. ಆ ಪರಮಾತ್ಮನು ಅವತಾರಗಳನ್ನು ಮಾಡಿದಾಗಲೂ ಆತನಿಗೆ ಕರ್ಮಗಳು ಅಂಟುವುದಿಲ್ಲ. ಆಗಲೂ ತನಗೆ ಕರ್ತೃತ್ವದ ದೋಷವಿಲ್ಲ ಎಂಬುದನ್ನು ತೋರಿಸಲು ಭಗವಂತನು ತನ್ನ ಸಂಕಲ್ಪದಿಂದ ಆ ಅವತಾರಗಳನ್ನು ಕೈಗೊಳ್ಳುತ್ತಾನೆ.
ಈಗ ನಾನು ನಿನಗೆ ಬ್ರಹ್ಮದೇವರ ಮಹಾಕಲ್ಪವನ್ನು ಅವಾಂತರ ಕಲ್ಪಗಳೊಡನೆ ವರ್ಣನೆ ಮಾಡಿದ್ದೇನೆ. ಸೃಷ್ಟಿ ಕ್ರಮವು ಎಲ್ಲ ಕಲ್ಪಗಳಲ್ಲೂ ಒಂದೇ ರೀತಿಯಲ್ಲಿ ಇರುತ್ತದೆ. ಆದರೆ ಇಷ್ಟು ಭಾಗದಲ್ಲಿ ಮಾತ್ರ ವ್ಯತ್ಯಾಸವಿರುತ್ತದೆ. ಮಹಾಕಲ್ಪದ ಪ್ರಾರಂಭದಲ್ಲಿ ಪ್ರಕೃತಿಯಿಂದ ಕ್ರಮವಾಗಿ ಮಹತ್ತತ್ವ ಮುಂತಾದವುಗಳ ಉತ್ಪತ್ತಿಯಾಗುತ್ತದೆ. ಕಲ್ಪಗಳ ಪ್ರಾರಂಭದಲ್ಲಾದರೂ ಪ್ರಾಕೃತ ಸೃಷ್ಟಿಯು ಹಾಗೆಯೇ ಇರುತ್ತದೆ. ಆದರೆ ಚರಾಚರ ಪ್ರಾಣಿಗಳ ವೈಕೃತ ಸೃಷ್ಟಿಯಲ್ಲಿ ಮಾತ್ರ ಹೊಸತನವನ್ನು ನೋಡುತ್ತೇವೆ. ವೈಕೃತ ಸೃಷ್ಟಿಯು ಹಿಂದಿನದಕ್ಕಿಂತಲೂ ಹೊಸ ರೀತಿಯಲ್ಲಿ ಆಗುತ್ತದೆ. ಕಾಲದ ಪರಿಮಾಣವಾದ ಕಲ್ಪಗಳ ಮತ್ತು ಅದರಲ್ಲಿ ಅಂತರ್ಗತವಾದ ಮನ್ವಂತರಗಳ ವರ್ಣನೆಯನ್ನು ಮುಂದೆ ಮಾಡುವೆನು. ಈಗ ಪಾದ್ಮಕಲ್ಪದ ವರ್ಣನೆಯನ್ನು ಮಾಡುತ್ತೇನೆ, ಸಾವಧಾನವಾಗಿ ಕೇಳು ರಾಜೇಂದ್ರ. ಪುರಾಣಿಕರ ಈ ಹೇಳಿಕೆಯನ್ನು ಕೇಳಿ ಶೌನಕರು ಅವರಿಗೆ ಹೀಗೆ ಪ್ರಶ್ನೆ ಹಾಕಿದರು. ಸೂತ ಪುರಾಣಿಕರೇ, ಭಾಗವತೋತ್ತಮನಾದ ವಿದುರನು ತೊರೆಯಲು ಕಷ್ಟಸಾಧ್ಯರಾದ ಬಂಧುಗಳನ್ನು ತೊರೆದು ತೀರ್ಥಯಾತ್ರೆ ಮಾಡುತ್ತಿದ್ದನು ಎಂದು ಹಿಂದೆ ಹೇಳಿದ್ದೀರಿ. ಆ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಆತನಿಗೆ ಮೈತ್ರೇಯ ಮಹರ್ಷಿಗಳೊಡನೆ ಆಧ್ಯಾತ್ಮಿಕ ವಿಷಯವಾಗಿ ಸಂಭಾಷಣೆ ಎಲ್ಲಿ ನಡೆಯಿತು? ವಿದುರನು ತಮ್ಮನ್ನು ಪ್ರಶ್ನೆ ಮಾಡಿದಾಗ ಮೈತ್ರೇಯ ಮಹರ್ಷಿಗಳು ಯಾವ ತತ್ವವನ್ನು ಆತನಿಗೆ ಉಪದೇಶ ಮಾಡಿದರು ಎಂಬುದನ್ನು ತಿಳಿಸಿರಿ. ಮಹಾತ್ಮನಾದ ವಿದುರನ ಈ ವೃತ್ತಾಂತವನ್ನು ಕೇಳಬಯಸುತ್ತೇವೆ. ಆತನು ತನ್ನ ಬಂಧುಮಿತ್ರರನ್ನು ಬಿಟ್ಟು ಹೋದದ್ದಾದರೂ ಏಕೆ? ಮತ್ತೆ ಬಂಧುಮಿತ್ರರ ಬಳಿಗೆ ಏತಕ್ಕೆ ಹಿಂದಿರುಗಿ ಬಂದನು? ಇದನ್ನು ನಮಗೆ ವಿವರಿಸಿರಿ. ಸೌಮ್ಯರೇ, ಶೌನಕರ ಪ್ರಾರ್ಥನೆಗೆ ಸೂತ ಪುರಾಣಿಕರು ಹೀಗೆ ಉತ್ತರ ಹೇಳಿದರು. ಮಹರ್ಷಿಗಳೇ, ಪರೀಕ್ಷಿದ್ರಾಜನು ಶುಕಮುನಿಗಳನ್ನು ಕುರಿತು ಇದೇ ಪ್ರಶ್ನೆಯನ್ನೇ ಕೇಳಿದನು. ಶುಕಮಹಾಮುನಿಗಳು ಆತನ ಪ್ರಶ್ನೆಗೆ ಏನು ಉತ್ತರ ಅಪ್ಪಣೆ ಕೊಡಿಸಿದರು ಎಂಬುದನ್ನು ಹೇಳುತ್ತೇನೆ, ಸಾವಧಾನವಾಗಿ ಕೇಳಿರಿ ಎಂಬಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದ್ವಿತೀಯ ಸ್ಕಂದದ ಹತ್ತನೆಯ ಅಧ್ಯಾಯವು ಮುಗಿಯಿತು. ಈ ಅಧ್ಯಾಯದೊಂದಿಗೆ ದ್ವಿತೀಯ ಸ್ಕಂದವು ಸಂಪೂರ್ಣವಾಯಿತು. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು. ಓಂ ತತ್ಸತ್. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.